ಅದೇನ್ ಮಾಡಾತಿ ಆದ್ಯ? ಏನ್ ಮಾಡಾತಿ?
ರೊಕ್ಕ ಇತ್ತ.
ಎಂತ ರೊಕ್ಕ? ಎಷ್ಟು ಕೊಟ್ಟು ನಿಮ್ಮ ಅಜ್ಜ? ಎಷ್ಟು ಕೊಟ್ಟು ನಿಮ್ಮ ಅಜ್ಜ?
1 ರೂಪಾಯಿ.
ಎದಕ್ಕೆ ಇಸ್ಕೊಂಬಂದಿ?
ಹಂಗಕ್ಕ ಏನ್ರ.
ಏನು ತಿಂತೀವ?
ಏನ್ರ ಒಂದು ಚಾಕ್ಲೇಟ್.
1 ರೂಪಾಯಿದಾಗ ಏನು ಬರ್ತೈತಿ?
ಚಾಕ್ಲೇಟ್, ಪೆಪ್ಸಿ.
ಚಾಕ್ಲೇಟ್,
ಹ್ಞೂ, ಮತ್ತು
ಕುರ್ಕುರೆ, ಕುರ್ಕುರೆ, ಪೇಡೆ.
ಕುರ್ಕುರೆ. ಹಾಂ, 1 ರೂಪಾಯಿ ಇಸ್ಕೊಂಬರಕ್ಕೆ ಹೋಗಿದ್ದೆ ಏನು ನೇಚರ್ ಕಾಲ್ ಮಾಡಕ್ಕೆ ಹೋಗಿದ್ದೆ? ಹಾಂ ಹಾಂ, ನೋಡ್ರಿ ಇಲ್ಲಿ ನಾ ಅಕ್ಕ ನೇಚರ್ ಕಾಲ್ ಹೋಗ್ತೇನೆ ಅಂತ ಹೋಗ್ಯಾಳ. ಹೋದಕ್ಕೆ ಏನು ಮಾಡ್ಯಾಳ, ಅವ್ರ ಅಜ್ಜನ ಕಡೆ ರೊಕ್ಕ ಇಸ್ಕೊಂಬಂದಾಳ. ಎದಕ್ಕೆ ಇಸ್ಕೊಂಬಂದಾಳ? ತಿನ್ನಾಕ. ಅದ ತಿನ್ನಾಕ ಇಸ್ಕೊಂಬಂದಾಳ. ಏನು ಮಾಡ್ತಿದ್ದೆ ನಾ ತಿಂದೀಗ? ಕೂಡ್ಸಿಟ್ಕೋಬೇಕು. ವಿಶಾಲ್ ವೈಷ್ಣವಿ ಹೆಂಗೆ ಕೂಡ್ಸಿಟ್ಕೋತಾರ ನೋಡು, ಗೊತ್ತೈತಿ ನಿಂಗ? ಹ್ಞೂ
ಮೊನ್ನೆ ಕುಡ್ಸಾತಿ ಅಕ್ಕ, ನಮ್ಮ ಮಾಮ ಆ ಚಾಕ್ಲೇಟ್ ಡಬ್ಬಿ ಇಷ್ಟ ಇರ್ತಾವಲ್ಲ ಅಕ್ಕ, ಚಾಕ್ಲೇಟ್ ಅವು ತಂದಿದ್ದಕ್ಕ ಯಾವಾಗೋ ನಮ್ಮ ಮಾಮಿ ಕೊಟ್ಟಿದಂತ ಆ ಡಬ್ಬಿ ಐತಕ್ಕ.
ಹ್ಞೂ ಹ್ಞೂ
ಹತ್ರ ಕೂಡಿಸ್ಕೊಂಡು ಇಟ್ಟು ಅಕ್ಕ ನಮ್ಮ ಅಜ್ಜ ಕಡೆ 10 10 ರೂಪಾಯಿ ಇಸ್ಕೊಂಡ.
ಹ್ಞೂ ಹ್ಞೂ
ಅವನ್ ಏನ್ ಮಾಡಿ ಯಾವಾಗ.
ಏನು ಮಾಡ್ತೀವನ್ನೆಲ್ಲ?
ಅಕ್ಕ ಬುಕ್ ತರಾಕಕ್ಕ ಸಾಲಿ ಬರಕ.
ಹ್ಞೂ, ಭಾಳ ಬುಕ್ ತರ್ತಿ, ಭಾಳ ಶಾಲಿ ಕಟ್ತಿ, ಎಲ್ಲ ಗೊತ್ತೈತೆ ತಗೋ ನನಗೆ. ಬರೇ ಸುಳ್ಳು, ಬರೀ 24 ಗಂಟೆ ತಿಂತಾನೆ ಇರ್ತಾಳೆ ಶ್ರೇಯಾ.
ಅಕ್ಕ.
ಹಾಂ ನೋಡಿ ಎಷ್ಟು ಸುಳ್ಳು ಹೇಳ್ತಾಳ ಆದ್ಯ. ಅಕ್ಕಿ ಬುಕ್ ತೊಗೊಂತಾಳ ಅಂತ. ಬುಕ್ ತಗೊಳ್ಳೋ ಮುಖನ ಅದು. ಹ್ಞೂ, ಏನ ಬುಕ್ ತಗೋತೀನಿ? ಏನು ತಗೊಂತಿ ಬುಕ್? ಸುಳ್ಳ ಪುಳ್ಳ ಹೇಳ್ಕೋತ. ಮಧ್ಯಾಹ್ನ ಎಲ್ಲೇ ಹೊಂಟಿದ್ರಲ್ಲ ಇವತ್ತು? ಎಲ್ಲಿ ಹೋಗಿದ್ರಿ ಇವತ್ತು?
ಪಕ್ಕ ಊಟಕ್ಕೆ.
ಎಲ್ಲಿ?
ಗುಡಿಗೆ.
ಹೌದಾ? ಏನು ಊಟ ಮಾಡಿ ಬಂದಿ ಕುಡಿಯಾಗ?
ಓಡ್ಯಾಗಕ್ಕ ಅನ್ನ ಬ್ಯಾಳಿ.
ಹಾಂ, ಅಷ್ಟ ಅನ್ನ ಬಿಳಿ ಅಷ್ಟೈತೆ ಶ್ರೇಯಾ?
ಹಾ, ಇವರು ಅನ್ನ ಬೇಳೆ ಅಷ್ಟೇ ಸಿಕ್ಕಿದಂತ.
ಹಾಂ, ನಿಮಗೆ?
ನಮಗೂ ಅನ್ನ ಬೇಳೆ ಅಷ್ಟೇ.
ಹ್ಞೂ ಹ್ಞೂ, ನಿನಗೆ?
ಹಾಂ ಅಕ್ಕ, ಫುಲ್ ಗರ್ದಿ ಇತ್ತಕ್ಕ.
ನೀ ಏನು? ಹಾಂ,
ನಮ್ಮ ಅಪ್ಪಾರ ಅದೇ ಕಾರ್ ಅದಾರಕ್ಕ.
ನಿಮ್ಮ ಪಪ್ಪ ಅದಾರು?
ಹಾಂ, ಕಾರ್ ತೊಗೊಂಡೆ.
ಹಾಂ ಹಾಂ ಹಾಂ
ಟೈಮ್ ಅಲ್ಲಿ ನಿಲ್ಸ್ಕೊಂಡು
ಹ್ಞೂ ಹಾಂ ಹಾಂ ಹಾಂ. ಊಟ ಮಾಡಿ ಬಂದ್ರಿ ಒಟ್ಟು? ಚೆನ್ನಾಗಿತ್ತು ಊಟ?
ಹಾಂ.
ಹ್ಞೂ. ಹಾಂ, ಕ್ಯೂ ನಂಬರ್ ಕ್ಯೂ ಹಚ್ಚಿದ್ರೇನೋ ಫುಲ್ಲು? ಅದೇನು ಒಂದು ತಟ್ಟೆ ತುಂಬ.
ಮುಂದಿನ ವರ್ಷ ಹಾಸ್ಟೆಲ್ಗೆ ಹೋಗ್ತಾ ಅಂತಕ್ಕ.
ಮೂರನೇ ವರ್ಷ ಇವಾಗ?
ಮುಂದಿನ ವರ್ಷ.
ಮುಂದಿನ ವರ್ಷ ಹಾಸ್ಟೆಲಿಗೆ ಏನು ಮಾಡಕೈತವ ನೀನು? ತೊಳ್ಕೊಳಕ್ ಬರ್ತೈತಲ್ಲ ಅಲ್ಲಿ.
ಕಲ್ಯಾಕ ಕಲಿಸ್ತಾರ.
ತಿನ್ನಾಕ ಬರಂಗಿಲ್ಲ, ತೊಳ್ಕೊಳಕ್ ಬರಂಗಿಲ್ಲ, ಅಲ್ಲಿ ಯಾರು ಮಾಡ್ತಾರ? ಹಾಸ್ಟೆಲಿಗೆ ಹೋಗ್ತಾನಂತ ಹಾಸ್ಟೆಲಿಗೆ. ಮುಖ ತೋರ್ಸು.
ನಾನು ಹೋಗ್ತೇನಕ್ಕ.
ಅಲ್ಲ, ಇಲ್ಲಿ ಬರಕ ಅಳ್ತಾಳಕ್ಕಿ ಅವ್ರ ಮಮ್ಮಿ ಬಿಟ್ಟು ಟ್ಯೂಷನಿಗೆ. ಇನ್ನು ಅಲ್ಲಿ ಬಿಟ್ಟಿರ್ತಾಳೆ ಈಕಿ.
ನಾ ಬಂದ್ರ ಅಟ್ಟ ಬರ್ತಾನ.
ಹಾಂ.
ನಾ ಬಂದ್ರ ಅಟ್ಟ ಬರ್ತಾನ ತಕ್ಕ ಈಗ ಹಾಸ್ಟೆಲ್ಕ.
ಹ್ಞೂ, ನೀ ಬರ್ಲಿದ್ರೆ ಇಲ್ಲ. ಆಕಿ ತಿಂತಾಳೆ, ನೀ ತಿನ್ನು. ಆಕಿ ತಿನ್ನಲ್ಲಂಗೆ. ಆಕಿ ಏನು ಮಾಡ್ತಾಳೆ ಗೊತ್ತಾ ಈಗ? ಆಕಿ ಏನೋ ಒಂದು ತಿನ್ನೋಂಗಿಲ್ಲ, ನೀ ತಿನ್ಬೇಡ ಆತ.
ನಾ ರೊಕ್ಕ ಕುಡಿಸ್ಕೊತೀನಿ, ನೀನು ಕುಡಿಸ್ತಿಕ್ಕ.
ಹ್ಞೂ, ಆಕಿ ಕುಡಿಸ್ತಾಳೆ, ಇನ್ನೂ ಕುಡಿಸ್ತು ರೊಕ್ಕ. ನಿಂಗೇನು ಇಷ್ಟ ತಿನ್ನಕ್ಕೆ?
ತಿಂತ.
ಹ್ಞೂ, ಈಕಿಗೇನು ಇಷ್ಟ?
ಇಷ್ಟ ಅಕ್ಕ.
ಈಕಿ
ಈಕಿಗ ತಿಂತಾ ಅಕ್ಕ.
ಈ ಚಿಕನ್ ತಿಂತಾಳೆ ಆಕೆ, ಅದೇ ನೀ ತಿಂತಿ? ಬಿಡ್ತಾಳೆ ಆಕಿ, ಬಿಡ್ತಿ ನೀನು?
ಅಕ್ಕ.
ಹ್ಞೂ, ತಿನ್ನೋದು ಬಿಡ್ತಾಳೆ, ನೀನು ಬಿಡ್ತಿ. ಆಕಿ ಏನು ಮಾಡ್ತಾಳೆ ಗೊತ್ತಾ? ಹೋದ್ಲ ಅಂದ್ರೆ ಇಲ್ಲೇ ಟ್ಯೂಷನಿಗೆ ಬರಕತ್ತಾಳೆ ಆಕಿ, ನಾ ಹೋಗುದಿಲ್ಲ ಹೋಗುದಿಲ್ಲ ಅಂತಂದೆ.
ಇಲ್ಲಿದ್ರೆ ಏನ್ ಮಾಡ್ತಾ? ಬರೇ ಆಟ ಆಡ್ತಾನ ಅಕ್ಕ, ಹೋಮ್ವರ್ಕ ಮಾಡೋದಿಲ್ಲಕ್ಕ.
ಹಾಂ.
ಬಾಳ್ ಕಾಡ್ತಾವ್ರ ಅವ್ವಾನ.
ಹ್ಞೂ ಹ್ಞೂ ಹ್ಞೂ.
ಈಗ ಅವ್ರವ್ವ ಈಗ ಊಟ ಮಾಡಿ ಬಂದ್ ಮಕ್ಕೊಂಡಿರಕ್ಕ ಸುಸ್ತಾಗಿ, ಮತ್ತ್ ಕಿವ್ಯಾಗ ಹಳ್ಳ ಹಾಕೊಂಡ್ಲಾಳ ಅವ್ರ ಅವ್ವ ನೆಡಿ.
ಏ ಹೌದು, ಕಿವ್ಯಾಗ ಹಳ್ಳ ಹಾಕೋದಿಂತೆಲ್ಲ ಬಂತು ಹೊರಗ.
ಅಕ್ಕ.
ಹಾಂ, ನೋಡ್ರಿ ಇಲ್ಲಿ ಎಷ್ಟು ಕಿತಾಪತಿ ಮಾಡ್ತಾಳ.
ಇಲ್ಲಕ್ಕ.
ಕಿವ್ಯಾಗ ಒಂದು ಕಲ್ಲು ಹಾಕೊಂಡಾಳ್ರಿ, ಹೌದಿಲ್ಲ? ಕಲ್ಲು ಹಾಕೊಂಡಾಳ, ಅದು ಒಳ ಹೋಗೈತಿ, ಅದು ಬಂದಿಲ್ಲದ. ಯಾರು ತೆಗದ್ರು ಶ್ರೇಯಾ?
ನಮ್ಮವ್ವ.
ಅವ್ರ ಮಮ್ಮಿ.
ಹೆಂಗ್ ಬಂತದ್ ಮತ್ತ?
ಅದ ಪಿನ್ನಲ್ಲೇ ತಗದ್ಲಕ್ಕ ಅದನ್ನ.
ಪಿನ್ನಾಲೆ.
ಹೌದಾ? ಒಳ ಹೋಗಿದ್ದ ಏನ್ ಮಾಡ್ತಿದ್ದಿ? ಕಿವಿ ಕೊಯ್ಬೇಕಾಗಿತ್ತು.
ಮತ್ತ್ ಒಳಗ್ ಬಟ್ ಹಾಕೋತಾಳಕ್ಕ ಅದನ್ನ ಕಲ್ಲು ಹಾಕೊಂಡು.
ಹಾ, ಕಿವಿ ಕೊಯ್ದ್ರ ಕಿವಿಡಿ ಹಾಕಿದ್ದಿ ನೀನು. ಒಂದ್ ಕಿವಿ ಇರಲ್ಲ, ಒಂದ್ ಕಿವಿ ಇರಲ್ಲ, ಅವಾಗ ಏನ್ ಮಾಡ್ತಿದ್ದಿ?
ಅವಾಗ ಟ್ಯೂಷನ್ ಬರ್ತಿರ್ಕಿಲ್ಲ ಅಕ್ಕ.
ಟ್ಯೂಷನ್ ಬರೋದ ಆತ ನೀನ, ಕಿವಿ ಇರ್ಲಿಲ್ಲ, ಅವಾಗ ಏನ್ ಮಾಡ್ತಿದ್ದೀನಿ?
ಅವಾಗ ಅಕ್ಕ ಹೋಗು ಬರ್ಕೊ ಮಾಡ್ತೀನಿ ಅಕ್ಕ.
ಹೊಯ್ಕೋತಿದ್ದಿ. ಹಂಗೆಲ್ಲ ನೋಡಿಲ್ಲ ಅಪ್ಪಿ, ಹಂಗೆಲ್ಲ ಮಾಡಬಾರ್ದತ್ತ. ಚಂದಾಗಿ ಅಭ್ಯಾಸ ಮಾಡಬೇಕು.
ಮತ್ ಮೂಗ್ನ್ಯಾಗು ಇದನ್ನ ಹಾಕೊಂಡೆ ಅಕ್ಕ ಕಡು.
ಏ
ಅವಾಗ ಪೈಲಾ ಟ್ಯೂಷನ್ ಬರ್ತಿದ್ದಿಲ್ಲ ಅಕ್ಕ ನಾ ಕಾವ್ಯದ್ದು, ಅವ ಹಾಕೊಂಡೆ ಅಕ್ಕ ಮೂಗ್ನ್ಯಾಗ ಕಡು.
ಹಾಂ, ಹಾಕೊಂಡಿದ್ಲಲ್ಲ.
ತೆಗ್ಯಾಕ ಬರತ್ತಿ.
ಹಾಂ, ಹಾಗೆಲ್ಲ ಮಾಡಬಾರ್ದಪ್ಪಿ. ಹ್ಞೂ, ಅಭ್ಯಾಸ ಮಾಡ್ಬೇಕು ಚಂದಾಗಿ ಆತಾ. ಅವ್ರ ಜೊತೆ ಜಾಸ್ತಿ ಸೇರಬಾರ್ದು, ಅಭ್ಯಾಸ ಮಾಡಬೇಕು. ಆಟ ಆಡೋ ಟೈಮಲ್ಲಿ ಆಟ ಆಡಬೇಕು, ಊಟ ಮಾಡೋ ಟೈಮಲ್ಲಿ ಊಟ ಮಾಡಬೇಕು, ಅಭ್ಯಾಸ ಮಾಡೋ ಟೈಮಲ್ಲಿ ಅಭ್ಯಾಸ ಮಾಡಬೇಕು. ಶಾಣೆ ಬೇಕು. ರೊಕ್ಕ ತಿನ್ನಬಾರ್ದು, ಜೋಡಿಸಿಟ್ಕೋ. ಬುಕ್ ತೊಗೊತೇನೆ ಅಂತ ಅಂದೆಲ್ಲ, ಮತ್ತು ನೋಡೋಣ ಹೆಂಗೆ ತೊಗೋತೀನಿ, ನಾನು ನೋಡ್ತೀನಿ, ಜೋಡಿಸಿ ತಗೋ ನೋಡೋಣಂತ. ಹ್ಞೂ, ತೊಗೋಬೇಕತ್ತ. ಬಾಯ್
ಬಾಯ್.
ಬಾಯ್.